ಇನ್ನೊಬ್ಬರ ಜೀವನದ ಬಗ್ಗೆ ಸುಮ್ಮನೆ ಇಲ್ಲಸಲ್ಲದ ಕತೆಗಳನ್ನು ಕಟ್ಟಬೇಡಿ. ಯಾಕೆಂದರೆ ನಿಮ್ಮ ಜೀವನದ ಬಗ್ಗೆ ಬೇರೆಯವರು ಕಾದಂಬರಿ ಬರೆಯಬಹುದು. ನಾವು ಇಷ್ಟಪಟ್ಟವರಿಗೆ ನಾವೇ ನೋವಾಗುವುದಾದರೆ ಅವರಿಂದ ನಾವೇ ದೂರ ಉಳಿಯುವುದೇ ಒಳ್ಳೆಯದು. ಯಾರನ್ನ ಹುಡುಕಿಕೊಂಡು ಹೋಗುವ ಪ್ರಯತ್ನ ಮಾಡಬೇಡಿ. ಯಾಕೆಂದರೆ ಇಲ್ಲಿ ಜನರು ಕಳೆದು ಹೋಗುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಅವಶ್ಯಕತೆಗೆ ಅನುಗುಣವಾಗಿ ಜನರು ಬದಲಾಗುತ್ತಾರೆ. ಎಲ್ಲಿಯ ತನಕ ಎಲ್ಲವನ್ನು ಸಹಿಸಿ ಸುಮ್ಮನಿರುತ್ತೇವೋ ಅಲ್ಲಿಯ ತನಕ ನಾವು ಎಲ್ಲರಿಗೂ ಒಳ್ಳೆಯವರಾಗಿಯೇ ಇರುತ್ತೇವೆ. ಒಂದು ವೇಳೆ ಅನುಭವಿಸಿದ ಅನ್ಯಾಯವನ್ನು ಬಾಯಿ ಬಿಟ್ಟೆವೋ ಆಗ ಎಲ್ಲರಿಗಿಂತ ಹೆಚ್ಚು ಕೆಟ್ಟವರಾಗುತ್ತೇವೆ. ಜೀವನದಲ್ಲಿ ಸೋಲು ಕಂಡ ವ್ಯಕ್ತಿಗಳ ಜೊತೆ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಏಕೆಂದರೆ ಅವರ ಬಳಿ ಅಹಂಕಾರವಿರುವುದಿಲ್ಲ, ಬದಲಿಗೆ ಒಳ್ಳೆಯ ಅನುಭವಗಳು ಸಿಗುತ್ತದೆ. ಸುಲಭವಾಗಿ ಸಿಗುವಂತಹದು ಶಾಶ್ವತವಾಗಿ ಇರುವುದಿಲ್ಲ, ಶಾಶ್ವತವಾಗಿ ಇರುವಂತಹದು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ನಮ್ಮನ್ನು ಸೃಷ್ಟಿ ಮಾಡುವುದಷ್ಟೇ ದೇವರ ಕೆಲಸ. ಇಲ್ಲಿ ನಮ್ಮ ಹೆಸರನ್ನು ಅಳಿಸಲಾಗದ ರೀತಿಯಲ್ಲಿ ನಾವೇ ಸೃಷ್ಟಿ ಮಾಡಿಕೊಳ್ಳುವುದೇ ನಮ್ಮ ಕೆಲಸ. ಮಾತು ಭಾವನೆಗಳನ್ನು ಹೊತ್ತು ಮೆರೆಸಿದರೆ ಮೌನ ತಣ್ಣಗೆ ಸಂದೇಶ ರವಾನಿಸುತ್ತದೆ. ನೀವು ಯಾರನ್ನಾದರೂ ಅರ್ಹತೆಗಿಂತ ಹೆಚ್ಚು ಕಾಳಜಿ ವಹಿಸಿದಾಗ ಅವರು ಅರ್ಹತೆಗಿಂತ ಹೆಚ್ಚು ನೋಯಿಸಿ ಹೋಗುತ್ತಾರೆ. ಕೆಟ್ಟ ಸಮಯ ಎಂದು ಯೋಚಿಸಬೇಡಿ, ಹಾಲು ಕೆಟ್ಟ ನಂತರವೇ ಮೊಸರು ಆಗೋದು. ಕಠಿಣ ಪರಿಶ್ರಮ ಮನುಷ್ಯನನ್ನು ಮುಂದೊಂದು ದಿನ ಯಶಸ್ಸಿನ ಶಿಖರವನ್ನು ತಲುಪುವಂತೆ ಮಾಡುತ್ತದೆ. ಕಲ್ಪನೆಗೂ ಮೀರಿದ ಬದಲಾವಣೆ ನಮ್ಮ ಬದುಕಿನಲ್ಲಿ ಸಾಮಾನ್ಯ. ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಮನುಷ್ಯನಿಗೆ ನಂಬಿಕೆ ಅಷ್ಟೇ ಮುಖ್ಯ. ಬೇರು ಇಲ್ಲವಾದರೆ ಮರ ಉಳಿಯುವುದಿಲ್ಲ, ನಂಬಿಕೆ ಇಲ್ಲವಾದರೆ ಸಂಬಂಧಗಳನ್ನು ಉಳಿಯುವುದಿಲ್ಲ.